ಹಳ್ಳಿ ಪುನರಚನೆಯ ನಂತರದ ಘಟನೆಗಳು. ಮಳೆ ಬಂದು ಹಳ್ಳಿ ಪುನಶ್ಚೇತನವಾದ ಮೇಲೆ ರಾಜಾ ರಾಣಿ ಮಕ್ಕಳಿಗೆ ಶಿಕ್ಷಣ ನೀಡಲು ಹೊಸ ಶಾಲೆ ಆರಂಭಿಸುತ್ತಾರೆ. ರಾಣಿ ಚಂದ್ರಿಕಮ್ಮ ವೈದ್ಯರನ್ನು ಕರೆಯಿಸಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳುತ್ತಾರೆ. ರಾಜಾ ಹಳ್ಳಿ ಮಕ್ಕಳಿಗೆ ಮರ ನೆಡುವ ಮಹತ್ವವನ್ನು ಹೇಳುತ್ತಾರೆ. ಎಲ್ಲರೂ ಸೇರಿ ಗಿಡ ನೆಡುವ ಕಾರ್ಯಕ್ಕೆ ಮುಂದಾಗುತ್ತಾರೆ. ಹಳ್ಳಿ ಜನರ ಪ್ರತಿಭೆ ಬಿಂಬಿಸುವಂತೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸುತ್ತಾರೆ. ನೃತ್ಯ, ಹಾಡು, ನಾಟಕ. ಹತ್ತಿರದ ಹಳ್ಳಿಗಳಿಂದ ಜನರು ಅಮ್ಮನ ಹಳ್ಳಿಗೆ ಬರುತ್ತಾರೆ. ಅವರು ಇದನ್ನು ಮಾದರಿ ಹಳ್ಳಿಯಾಗಿ ಗುರುತಿಸುತ್ತಾರೆ. ರಾಜಾ ಮಕ್ಕಳಿಗೆ ಹೀಗೆ ಭಾಷಣ ಮಾಡುತ್ತಾರೆ: ನಿಮ್ಮ ಕನಸು ದೊಡ್ಡದಾಗಲಿ. ಹಳ್ಳಿ ಬೆಳವಣಿಗೆ ನಿಮಗಿಂತಲೇ ಇಡೀ ದೇಶಕ್ಕೆ ಸಹಾಯ ಮಾಡಬೇಕು. ವರ್ಷಗಳ ಹಿಂದಿನ ಹಳ್ಳಿ ಈಗ ಸಂಪೂರ್ಣವಾಗಿ ಬದಲಾಗಿರುತ್ತದೆ. ಆರೋಗ್ಯವಂತರು, ವಿದ್ಯೆ ಉಳ್ಳವರು, ಹಸಿರಾಗಿರುವ ಹಳ್ಳಿ. ರಾಜಾರಾಣಿ ಅಧಿಕಾರದಲ್ಲಿ ಇನ್ನುಳಿದಿಲ್ಲದಿದ್ದರೂ ಅವರ ಕೆಲಸ, ಪ್ರೀತಿ, ಸೇವೆ ಜನರ ಮನಸ್ಸಿನಲ್ಲಿ ಜೀವಂತವಾಗಿರುತ್ತದೆ.